ಯಾಕಪ್ಪ ಒಂದು ವರ್ಷದವರೆಗೂ ಮಗು ಆರಾಮಾಗಿ ಊಟ ಮಾಡ್ತಿತ್ತು, ಒಂದು ವರ್ಷ ಆದಮೇಲೆ ಸರಿಯಾಗಿ ಊಟ ಮಾಡ್ತಿಲ್ಲ, ಅವ್ರ ವೇಟು ಸಹ ಇನ್ಕ್ರೀಸ್ ಆಗಿಲ್ಲ. ಒಂದು ವರ್ಷದಲ್ಲಿ ಎಷ್ಟು ವೇಟ್ ಇದ್ರೋ ಅಷ್ಟೇ ಎರಡು ವರ್ಷ, ಎರಡೂವರೆ ವರ್ಷ, ಮೂರು ವರ್ಷ ಆದ್ರೂ ಅಷ್ಟೇ ವೇಟ್ ಇದೆ. ಅದಾದಮೇಲೆ ಏನಕ್ಕೆ ಮಕ್ಕಳು ಊಟನೇ ಮಾಡೋದಿಲ್ಲ, ಯಪ್ಪ ಊಟದ ಟೈಮ್ ಬಂದರೆ ನನಗಂತೂ ಸಾಕಾಗಿ ಹೋಗುತ್ತೆ, ಯಾಕಪ್ಪ ಊಟ ಮಾಡೋದಿಲ್ಲ ಅಂತ ಸಾಕಷ್ಟು ಅಮ್ಮಂದಿರಿಗೆ ಪ್ರಶ್ನೆ ಇರುತ್ತೆ. ನನಗಂತೂ ನನ್ನ ಇನ್ಸ್ಟಾಗ್ರಾಮ್ ಡಿ ಎಮ್ಸ್ಗೆ ದಿನಕ್ಕಿಲ್ಲ ಅಂತಂದರೂ ಇಪ್ಪತ್ತರಿಂದ ಮೂವತ್ತು ಮೆಸೇಜಸ್ಸು, ನನ್ನ ಮಗು ಊಟ ಮಾಡ್ತಿಲ್ಲ, ನನ್ನ ಮಗು ವೆಯ್ಟ್ ಇಲ್ಲ, ನನ್ನ ಮಗು ವೆಯ್ಟ್ ತುಂಬ ಕಡಿಮೆ, ವೆಯ್ಟ್ ಇನ್ಕ್ರೀಸ್ ಆಗ್ತಾ ಇಲ್ಲ, ಊಟನೇ ಸರಿಯಾಗಿ ಮಾಡ್ತಾ ಇಲ್ಲ. ಈ ಪ್ರಶ್ನೆಗಳಿಗೆ ಇವತ್ತು ನಿಮಗೆ ನಾನು ಉತ್ತರ ಕೊಡ್ತೀನಿ. ಯಾಕೆ ಮಕ್ಕಳು ಊಟ ಮಾಡೋದಿಲ್ಲ, ಇದು ನಾರ್ಮಲ್ಲ ಅಥವಾ ಏನಕ್ಕೆ ಅಂತ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. So let's start the video. ಮೊದಲನೇದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಮಗು ಸಿಕ್ಸ್ ಮಂತ್ಸಿಂದ ಸಾಲಿಡ್ನ ಶುರು ಮಾಡ್ತಾರೆ ಅಲ್ವಾ? ಸೊ ಅವಾಗ ಅವ್ರಿಗೆ ಟೇಸ್ಟ್ ಬಡ್ ಅವಾಗ ಡೆವಲಪ್ ಆಗ್ತಿರುತ್ತೆ. ಸೊ ಅದಕ್ಕೋಸ್ಕರ ಮಗುಗೆ ಫೀಡ್ ಮಾಡಿಸಿದ್ದನ್ನೆಲ್ಲ ಅವರು ಇಷ್ಟಪಟ್ಟು ತಿಂತಾ ಇರ್ತಾರೆ. ಸೊ ಹಾಗೇನೆ ಆರು ತಿಂಗಳಿಂದ ಒಂಬತ್ತು ತಿಂಗಳಾಗುತ್ತೆ, ಅದಾದಮೇಲೆ ವರ್ಷ ಆಗುತ್ತೆ. ವರ್ಷ ಆದಮೇಲೆ ನಾವು ಮಗುವಿನ ಒಂದು ವೆಯ್ಟ್ ಎಷ್ಟು ಅಂತ ಒಂದು ಮೆಷರ್ ಮಾಡ್ತೀವಿ. ಹುಟ್ಟಿದಾಗ ಮಗು ಎಷ್ಟಿರುತ್ತೋ ಅದೇ ಒಂದು ವರ್ಷ ಬಂದಾಗ ಮಗು ಆ ವೆಯ್ಟ್ಗೆ ತ್ರಿಬಲ್ ಆಗಿರಬೇಕು. ಮಗು ಮೂರು ಕೆ ಜಿ ಹುಟ್ಟಿದೆ ಹುಟ್ಟಿದಾಗ ಅಂತಂದರೆ, ಅಂದರೆ ಮೂರು ಕೆ ಜಿ ವೆಯ್ಟ್ ಇದೆ ಅಂತಂದರೆ ವರ್ಷದಷ್ಟರಲ್ಲಿ ಒಂಬತ್ತು ಕೆ ಜಿ ಆಗಿರಬೇಕು. ಸೊ ಈ ರೀತಿ ಒಂದು ವೆಯ್ಟ್ ಗೇನ್ ಆಗಿರಬೇಕು ಮಕ್ಕಳು. ಮಗುಗೆ ಒಂದು ವರ್ಷ ಆದಮೇಲೆ ಅವರ ಗ್ರೋತ್ ರೇಟ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ, ಸ್ಲೋ ಒಂದು ರೇಟ್ಗೆ ಬರ್ತಾ ಇರುತ್ತೆ. ಯಾಕೆ ಅಂತಂದರೆ ಇಷ್ಟು ದಿನ ಮಗುಗೆ ಒಂದು ಹುಟ್ಟಿದಾಗ್ಲಿಂದ ಝೀರೋ ಟು ಟ್ವೆಲ್ ಮಂತ್ಸ್ ಅಂತ ಏನು ಹೇಳ್ತೀವಿ, ಆವಾಗ ರ್ಯಾಪಿಡ್ ಗ್ರೋತ್ ಆಗ್ತಿರುತ್ತೆ, ಮಗು ವೆಯ್ಟ್ ಸಹ ಚೆನ್ನಾಗಿ ಜಾಸ್ತಿ ಇನ್ಕ್ರೀಸ್ ಆಗ್ತಿರುತ್ತೆ. ಅದೇ ಒಂದು ವರ್ಷ ಆದಮೇಲೆ ವರ್ಷಕ್ಕೆ ಒಂದರಿಂದ ಎರಡು ಕೆ ಜಿ ಹೆಚ್ಚಾಗೋದೇ ಅದೇ ಹೆಚ್ಚು ಅಂತ ಹೇಳ್ಬೋದು. ಸೊ ಇದೇ ಕಾರಣ. ಯಾಕಂತಂದರೆ ಮಗುಗೆ ಇವಾಗ ಕ್ಯಾಲೋರೀಸ್ ಸಹ ಅಷ್ಟು ಬೇಕಾಗಿರೋದಿಲ್ಲ, ಬಾಡಿಗೆ ಎಷ್ಟು ಬೇಕೋ ಅಷ್ಟೇ ಕ್ಯಾಲೋರೀಸ್ ತಗೊಳುತ್ತೆ. ಮಗು ಮಗು ಡಿಸೈಡ್ ಮಾಡುತ್ತೆ ಎಷ್ಟು ಊಟ ಮಾಡಬೇಕು ಅಂತ. ಸೊ ಇದು ಮೊದಲನೇ ಕಾರಣ. ಎರಡನೇ ಕಾರಣ ಎರಡನೇ ಕಾರಣ ಏನು ಅಂತಂದರೆ ಇನ್ಕ್ರೀಸ್ಡ್ ಮೊಬಿಲಿಟಿ ಅಂತ ಕರಿತೀವಿ. ಒಂದು ವರ್ಷ ಆದಮೇಲೆ ಮಗು ನಿಂತ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ, ಓಡಾಡೋದಕ್ಕೆ ಶುರು ಮಾಡುತ್ತೆ, ಫಿಸಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಮಾ ಅದಿತಿ ಮಾ ಪ್ಲೀಸ್ ಅಂಪುಲ್ ಮಾಡಬೇಡಿ, ಫಿಸಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಮಾಡ್ತಿರ್ತಾರೆ. ಇದರಿಂದ ಮಕ್ಕಳ ಕ್ಯಾಲೋರೀಸ್ ಅಲ್ಲಿ ಬರ್ನ್ ಆಗ್ತಾ ಇರುತ್ತೆ. ಅದಾದಮೇಲೆ ಫಿಸಿಕಲ್ ಎನರ್ಜಿ ಮಕ್ಕಳು ಆ್ಯಕ್ಟಿವಿಟಿ ಅಲ್ಲಿ ಇದಾಗಿರೋದ್ರಿಂದ ಮಕ್ಕಳಿಗೆ ಅಷ್ಟು ಹೊಟ್ಟೆ ಹಸ್ವಾಗೋದಿಲ್ಲ, ಫಿಸಿಕಲ್ ಎನರ್ಜಿ ಅಲ್ಲಿ ಡ್ರೈನ್ ಆಗ್ತಿರುತ್ತೆ. ಇದರಿಂದ ಅಪೆಟೈಟು ಸಹ ಅವ್ರಿಗೆ ಆಟದ ಮೇಲೆ, ಎಕ್ಸ್ಪ್ಲೋರೇಷನ್ ಮೇಲೆ ಜಾಸ್ತಿ ಒಲವಿರುತ್ತೆ. ಅವ್ರು ಆಟ ಆಡಬೇಕು, ಟಾಯ್ಸ್ಗಳ ಜೊತೆ ಆಟಾಡ್ಬೇಕು, ಆಟ ಆಡಬೇಕು, ಓಡಾಡಬೇಕು, ಕುತ್ಕೋಬೇಕು, ನಿಂತ್ಕೊಬೇಕು, ಸ್ಟೆಪ್ಸ್ ಹತ್ತಬೇಕು, ಇದು ಎಲ್ಲದರಲ್ಲೂ ನಿರತರಾಗಿರ್ತಾರೆ. ತುಂಬ ಅಮ್ಮಂದಿರ ಪ್ರಶ್ನೆ, ನನ್ನ ಮಗುನ ಆಟ ಆಡೋದಕ್ಕೆ ಬಿಟ್ಟರೆ ಆರಾಮಾಗಿ ಆಟ ಆಡ್ತಿರ್ತಾನೆ, ಊಟ ಮಾತ್ರ ಕೇಳೋಲ್ಲ. ಇದೇ ಕಾರಣ ಮಗುಗೆ ಎಕ್ಸ್ಪ್ಲೋರೇಷನ್, ಈ ಮೊಬಿಲಿಟಿ ಅನ್ನುವಂತಹ ಒಂದು ಇಲ್ಲಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಆ ಒಂದು ರೇಟ್ ಜಾಸ್ತಿ ಆಗಿರುತ್ತೆ. ಅದಕ್ಕೋಸ್ಕರನೇ ಮಕ್ಕಳು ಊಟ ಮಾಡದೇ ಇರೋದು ಇದು ಸೆಕೆಂಡ್ ಕಾರಣ ಆಗುತ್ತೆ. ಮೂರನೇ ಕಾರಣ ಹದಿನೆಂಟು ತಿಂಗಳಿಂದ ಇಪ್ಪತ್ನಾಲ್ಕು ತಿಂಗಳಲ್ಲಿ ಪ್ರತಿಯೊಬ್ಬ ಮಕ್ಕಳುಗಳು ಸಹ ಫುಡ್ ನಿಯೋಫೋಬಿಯಾ ಅಂತ ಒಂದು ಸ್ಟೇಜ್ಗೆ ಹೋಗ್ತಾರೆ. ಅದು ಯಾವ ರೀತಿ ಅಂತಂದರೆ, ಅವ್ರಿಗೆ ಕೆಲವು ಫುಡ್ಗಳು ಇಷ್ಟ ಆಗುತ್ತೆ, ಇಷ್ಟ ಆಗಿರುವಂತಹ ಫುಡ್ಗಳು ಇಷ್ಟ ಆಗೋದಿಲ್ಲ. ಸ್ವಲ್ಪ ದಿನ ಆದಮೇಲೆ ತಿಂದೇ ಇರುವಂತಹ ಫುಡ್ನ ಅವರು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅವರೇ ಟೇಸ್ಟ್ನ ಒಂದು ಕಂಡ್ಕೊಳ್ಳೋದಕ್ಕೆ ಶುರು ಮಾಡಿರ್ತಾರೆ, ಸೆಲೆಕ್ಟ್ ಮಾಡ್ತಾರೆ, ಈ ಫುಡ್ ನನಗೆ ಇಷ್ಟ ಆಗುತ್ತೆ, ಈ ಫುಡ್ ಬೇಡ, ಅಥವಾ ಕೆಲವು ಫುಡ್ಗಳನ್ನ ರಿಜೆಕ್ಟ್ ಮಾಡ್ತಾರೆ. ಇದು ಹದಿನೆಂಟು ತಿಂಗಳಿಂದ ಒಂದು ಇಪ್ಪತ್ನಾಲ್ಕು ತಿಂಗಳುಗಳಿಗೆ ಪ್ರತಿಯೊಬ್ಬ ಮಕ್ಕಳುಗಳಿಗೂ ಬರುವಂತಹ ಒಂದು ಫಿನಾಮಿನಾ. ಇದು ಕಂಪ್ಲೀಟ್ ನಾರ್ಮಲ್ ಸ್ಟೇಜ್ ಅಂತಾನೆ ಹೇಳ್ಬೋದು. ಫುಡ್ ನಿಯೋಫೋಬಿಯಾ ಅಂತ ಕರೀತಾರೆ. ಇದು ಏನಪ್ಪ ಈ ರೀತಿ ಫೋಬಿಯಾ ಅಂತ ಹೇಳ್ತಿದ್ದಾರೆ, ಭಯ ಪಡಬೇಡಿ, it's completely normal. ಮಗು ಎಕ್ಸ್ಪ್ಲೋರ್ ಮಾಡ್ತಿರ್ತಾರೆ. ಈಗ ಕೆಲವು ಟೇಸ್ಟ್ ಇಷ್ಟ ಆಗುತ್ತೆ ಮಗುಗೆ, ಅದನ್ನು ಜಾಸ್ತಿ ಕನ್ಸ್ಯೂಮ್ ಮಾಡ್ತಾರೆ. ಕೆಲವು ಟೇಸ್ಟ್ಗಳು ಮಗುಗೆ ಇಷ್ಟ ಆಗೋದಿಲ್ಲ, ಅದನ್ನು ತಿನ್ನೋದಿಲ್ಲ. This is completely normal. ಇದು ಒಂದು ಕಾರಣ ಆಗಿರುತ್ತೆ ಮಕ್ಕಳು ಯಾಕೆ ಹೆಚ್ಚು ಊಟ ಮಾಡೋದಿಲ್ಲ ಅಂತ. ಒಂದು ವರ್ಷ ಆದಮೇಲೆ ಮಕ್ಕಳಿಗೆ ಹಲ್ಲು ಬರೋದಕ್ಕೆ ಶುರು ಆಗ್ತಾರೆ ಆಗ್ತಾನೆ ಇರುತ್ತೆ. ದವಡೆ ಹಲ್ಗಳಂತೆ, ಮುಂದೆ ಹಲ್ಗಳಂತೆ, ಕೆಳಗಡೆ ದವಡೆಗಳು, ಅದೆಲ್ಲ ಶುರು ಆಗ್ತಾ ಇರುತ್ತೆ. ಸೊ ನಾವೇನು ಅನ್ಕೊಂತೀವಿ, ಮಗುಗೆ ಇನಿಷಿಯಲಿ ಫಸ್ಟ್ ಹಲ್ ಬಂದಾಗ ಮಾತ್ರ ಮಗುಗೆ ಪೇಯ್ನ್ ಇರುತ್ತೆ, ಲೂಸ್ ಮೋಷನ್ ಆಗುತ್ತೆ, ಅಥವಾ ಮಗು ತುಂಬ ಕ್ರ್ಯಾಂಕಿ ಆಗಿರುತ್ತೆ. ಆ ರೀತಿ ಅಲ್ಲ, ಪ್ರತಿ ಹಲ್ ಬರುವಾಗ್ಲೂ ಮಕ್ಕಳ ಅಪೆಟೈಟ್ ಅನ್ನೋದು ಡಿಕ್ರೀಸ್ ಆಗುತ್ತೆ. ಇದರಿಂದ ಮಗುಗೆ ತುಂಬ ಡಿಸ್ಕಂಫರ್ಟ್ ಇರುತ್ತೆ. ಜಾಸ್ ಎಲ್ಲ, ಈ ವಸಡು ಅಂತ ಏನು ಹೇಳ್ತೀವಿ, ಅದೆಲ್ಲ ತುಂಬ ನೋವಾಗ್ತಾ ಇರುತ್ತೆ. ಹೊರಗಡೆ ಜಸ್ಟ್ ಇವಾಗ ಏನೋ ಒಂದು ಗಾಯ ಆದಾಗ ನಮಗೆ ನೋವಾಗೋದಷ್ಟೇ ಅಲ್ಲ, ಇನ್ನರ್ ಬಾಡಿಯಲ್ಲಿ ಆಗ್ತಿರುವಂತಹ ಚೇಂಜಸ್ಗೂ ಮಕ್ಕಳಿಗೆ ನೋವಾಗ್ತಿರುತ್ತೆ. ಸೊ ಟೀತಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಫೇಸ್. ಪ್ರತಿಯೊಂದು ಹಲ್ ಬರುವಾಗ್ಲೂ ಮಕ್ಕಳು ಊಟ ಬಿಡೋದು, ಆ ಟೈಮಲ್ಲಿ ಲೂಸ್ ಸ್ಟೂಲ್ಸ್ ಆಗೋದು, ಫೀವರ್ ಬರೋದು, ಕ್ರ್ಯಾಂಕಿ ಇರೋದು, ಮೋರ್ ಇಂಪಾರ್ಟೆಂಟ್ಲಿ ಊಟ ಅಂತೂ ಕಂಪ್ಲೀಟಾಗಿ ಬಿಡ್ತಾರೆ. ಇದೆಲ್ಲನೂ ಕಂಪ್ಲೀಟ್ ನಾರ್ಮಲ್ ಫೇಸ್ ಆಗಿರುತ್ತೆ. ಸೊ ಒಂದು ವರ್ಷ ಆದಮೇಲೆ ಮಕ್ಕಳು ಊಟ ಯಾಕಪ್ಪ ಮಾಡ್ತಿಲ್ಲ ಅಂತಂದರೆ ಇದು ಒಂದು ಕಾರಣ ಆಗಿರುತ್ತೆ. ಸೊ ಪ್ರತಿ ಒಂದು ಹಲ್ಲು ಬರುವಾಗ್ಲೂ ಮಕ್ಕಳಿಗೆ ತುಂಬ ಡಿಸ್ಕಂಫರ್ಟ್ ಇರುತ್ತೆ. ದಯವಿಟ್ಟು ಆ ಡಿಸ್ಕಂಫರ್ಟ್ನ ಅರ್ಥ ಮಾಡ್ಕೊಳ್ಳಿ. ಅದೇ ಕಾರಣಕ್ಕೂ ಸಹ ಮಕ್ಕಳು ಊಟ ಮಾಡ್ತಿರೋದಿಲ್ಲ. ನೆಕ್ಸ್ಟ್ ಕಾರಣ ನೆಕ್ಸ್ಟ್ ಕಾರಣ ಏನು ಅಂತಂದರೆ, ಮಕ್ಕಳು ಈ ಟೈಮಲ್ಲಿ ಒಂದು ವರ್ಷ ಆದಮೇಲೆ, ಒಂದೂವರೆ ವರ್ಷ, ಎರಡು ವರ್ಷ ಟೈಮಲ್ಲಿ ಮಕ್ಕಳು ಅವರೇ ಒಂದು ಒಂದು ಇಂಡಿಪೆಂಡೆನ್ಸ್ನ ಅಸರ್ಟ್ ಮಾಡ್ತಿರ್ತಾರೆ. ಅಂತಂದರೆ ಇಂಡಿಪೆಂಡೆನ್ಸ್, ನನಗಿದು ಬೇಕು, ಇದು ಬೇಡ, ಇಷ್ಟೇ ಸಾಕು, ನಾನು ಇದನ್ನು ತಿನ್ನಲ್ಲ, ಆ ರೀತಿ. ಆದರೆ ಅಮ್ಮಂದಿರಾಗಿ ನಾವೇನು, ಇಷ್ಟು ಬೌಲ್ ಫುಡ್ನ ಮಗು ತಿನ್ನಬೇಕು, ನಿನಗೆ ತಿಂದಿಲ್ಲ ಅಂತಂದರೆ ಏನು ಶಕ್ತಿ ಬರುತ್ತೆ ಅಂತ ತುರ್ಕೋದಕ್ಕೇನೆ ಮುಂದೆ ಆಗಿರ್ತೀವಿ. ಮಗುಗೆ ಚಾನ್ಸ್ ಕೊಡಬೇಕಾಗತ್ತೆ to decide their quantity of food. ಮಾಡ್ತೀವ ಇದನ್ನ? ಅರ್ಥ ಮಾಡ್ಕೋಬೇಕಲ್ಲ ನಾವು. ಸೊ ಆ ಒಂದು ಇದನ್ನ ನಾವು ಮಗುಗೆ ಚಾನ್ಸೇ ಕೊಡೋದಿಲ್ಲ. ಇಲ್ಲ, ಯಾಕೆ ತಿನ್ನಲ್ಲ ನೀನು, ಒಂದು ಚಪಾತಿ ತಿನ್ನಬೇಕು, ಎರಡು ಇಡ್ಲಿ ತಿನ್. ಅದಿತಿ is get ನೋಡ್ತಾ ಇದಾರೆ, ಇದು ಏನಿದು ಮಮ್ಮ ಹಿಂಗೆ ಕಿರ್ಸಿದ್ದಾರೆ ಅಂತ. ಏನಿಲ್ಲ ಕಂದ, ವೀಡಿಯೋ ಮಾಡ್ತಾ ಇದ್ದೀನಿ. ಎಸ್, ಸೊ ಆ ಒಂದು ಡಿಸಿಷನ್ಸ್ನ ನಾವು ಮಗುಗೆ ಕೊಡೋದೇ ಇಲ್ಲ. ಈ ಟೈಮಲ್ಲಿ ಮಗು ಡಿಸಿಷನ್ ಮೇಕಿಂಗ್ ಮಾಡೋದಕ್ಕೆ ಕಲಿತಾ ಇರುತ್ತೆ. ನನಗಿಷ್ಟೇ ಸಾಕು, ಇಷ್ಟು ಬೇಡ, ಬೇಕು, ಇದನ್ನೆಲ್ಲಾನು ನಾವು ಮಗುಗೆ ಎಷ್ಟು ಅವ್ರಿಗೆ ಡಿಸಿಷನ್ ಮೇಕಿಂಗ್ ಮಾಡೋದಕ್ಕೆ ಬಿಡ್ತೀವಿ. ಒಂದು ಹೊತ್ತು ಮಗು ರಿಜೆಕ್ಟ್ ಮಾಡಿದ್ರೆ that's completely all right, ಯಾವುದೇ ರೀತಿ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ನಾವೇನು ಯೋಚನೆ ಮಾಡ್ತೀವಿ, ಒಂದೊತ್ತು ಊಟ ಮಾಡಿಲ್ಲ ಅಂತಂದರೆ ಅದಕ್ಕೆ ಆಲ್ಟರ್ನೇಟಿವ್ ಮಾಡಿ ಹಾಲು ಕುಡಿಸಿ ಬಿಸ್ಕೆಟ್ ಕೊಟ್ಟು ಎಲ್ಲನೂ ಮಾಡಿ ನೆಕ್ಸ್ಟ್ ಊಟಕ್ಕೂ ಅದೇ ಒಂದು ಬಿಹೇವಿಯರ್ನ ಮಗುಗೆ ಇದು ಮಾಡ್ತೀವಿ. ಎಷ್ಟು ಫೋರ್ಸ್ ಫೀಡಿಂಗ್ ಮಾಡಿ ನೀವು ಮಗುನ ಊಟ ಮಾಡಲೇಬೇಕು, ಹೊಡೆದು ಭಯ ಪಡಿಸಿ ಅಪ್ಪ ಅದನ್ನು ತರ್ತಾರೆ, ಹುಲಿ ಬರುತ್ತೆ, ಇದು ಬರುತ್ತೆ, ಅದು ಬರುತ್ತೆ ಅಂತ ಊಟ ಮಾಡಿಸ್ತೀವೋ, ನೆಕ್ಸ್ಟು ಅದೇ ಬಿಹೇವಿಯರ್ನ ಮಗು ಕಂಟಿನ್ಯೂ ಮಾಡುತ್ತೆ. ಈ ಬಿಹೇವಿಯರ್ಸ್ ಮಗು ಒಂದು ವರ್ಷ ಆದಮೇಲೆ ಊಟ ಕಡಿಮೆ ಮಾಡೋದು, ಅವರ ಗ್ರೋತ್ ರೇಟ್ ಕಡಿಮೆ ಆಗೋದು, it's completely all right. Next ಯಾಕಪ್ಪ ಅಂದರೆ ನೆಕ್ಸ್ಟ್ ಕಾರಣ ನಾರ್ಮಲ್ ಫ್ಲಕ್ಚುಯೇಷನ್ಸ್ ಅಂತ ಕರಿತೀವಿ. ಒಂದಿನ ಮಗು ಚೆನ್ನಾಗಿ ಊಟ ಮಾಡುತ್ತೆ, ಒಂದಿನ ಚೆನ್ನಾಗಿ ಊಟ ಮಾಡೋದಿಲ್ಲ. ಆದರೆ ಮಗು ಒಂದು ಹೊತ್ತು ಊಟ ಬಿಡ್ತು ಅಂತ ಅಂದರೆ, ಬೇಡ ಅಂತ ಹೇಳಿದ್ರು ಅಂದರೆ ನಮ್ಮ ಒಂದು ಏನಂತ ಹೇಳೋದು, ರುದ್ರ ತಾಂಡವ ಶುರು ಆಗ್ಬಿಡುತ್ತೆ ಅಮ್ಮಂದಿರ್ದು, ಯಾಕೆ ತಿನ್ನಲ್ಲ ಹಾಗೆ ಹೀಗೆ. ಫ್ಲಕ್ಚುಯೇಷನ್ ಇರಲೇಬೇಕಾಗತ್ತೆ. ಎಲ್ಲ ಟೈಮಲ್ಲೂ ನಮಗೂ ಊಟ ಮಾಡಬೇಕು ಅಂತ ಅನ್ಸುತ್ತೆ, ಅಯ್ಯೋ ಬಿಡು ಆಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಸ್ಕಿಪ್ ಮಾಡ್ಬೋದು, ಆದರೆ ಮಕ್ಕಳಿಗೆ ಸ್ಕಿಪ್ ಮಾಡೋದಕ್ಕೆ ನಾವು ಬಿಡೋದಿಲ್ಲ. ಪ್ರಶ್ನೆ ಏನು, ಅವ್ನಿಗೆ ಎನರ್ಜಿ ಎಲ್ಲಿರುತ್ತೆ, ಆ ಊಟ ಮಾಡಿಲ್ಲ ಅಂತಂದ್ರೆ ನೋಡು ಎಷ್ಟು ಸಣ್ಣ ಇದ್ದಾನೆ, ಎಷ್ಟು ಸಣ್ಣ ಇದ್ದಾಳೆ, ಈ ರೀತಿನೇ ಯೋಚನೆ ಮಾಡ್ತಿರ್ತೀವಿ. ಮಕ್ಕಳಿಗೆ ತುಂಬ ಎನರ್ ನಮಗಿಂತ ಎನರ್ಜಿ ಮಕ್ಕಳಿಗೆ ಇರುತ್ತೆ. ಈ ಟೈಮಲ್ಲಿ ಮಕ್ಕಳಿಗೆ ಊಟ ಮಾಡಿಲ್ಲ ಅಂತಂದ್ರೂ ಎನರ್ಜಿ ಇರುತ್ತೆ. ಏನಪ್ಪ ಇದು, ಇವರು ಒಂದು ತಾಯಿಯಾಗಿ ಮಗುಗೆ ಊಟ ಕೊಡಬೇಡಿ ಅಂತ ಇಂಡೈರೆಕ್ಟಾಗಿ ಹೇಳ್ತಿದ್ದಾರಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಮಕ್ಕಳಿಗೆ ಅವರ ಊಟನ ಡಿಸೈಡ್ ಮಾಡೋದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು ತಿನ್ನಬೇಕು, ಯಾವಾಗ ತಿನ್ನಬೇಕು, ಯಾವಾಗ ತಿನ್ನಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ ಅಂತಂದರೆ ಒಂದು ರೊಟೀನ ಸೆಟ್ ಮಾಡಿ. ಬೆಳಗ್ಗೆ ಒಂಬತ್ತುವರೆಗೆ ಬ್ರೇಕ್ಫಾಸ್ಟು, ಒಂದು ಗಂಟೆಗೆ ಊಟ, ಸಂಜೆ ಒಂದು ಸ್ನ್ಯಾಕು, ನೈಟ್ ಏಳುವರೆ ಎಂಟು ಗಂಟೆಗೆ ಊಟ. ಈ ಟೈಮಲ್ಲಿ ನೀವು ಕೊಟ್ಟಿದ್ದನ್ನು ಅಂದರೆ ನೀವು ಆಫರ್ ಮಾಡಿದ್ದನ್ನು ಮಗು ತಿನ್ನಬೇಕು, ಆದರೆ ಕ್ವಾಂಟಿಟಿನ ನೀವು ಡಿಸೈಡ್ ಮಾಡೋಕ್ಕೆ ಹೋಗಬೇಡಿ. That is very important. Fluctuation ಆಗ್ತಾ ಇರುತ್ತೆ, ಒಂದಿನ ಚೆನ್ನಾಗಿ ಊಟ ಮಾಡ್ತಾರೆ, ಒಂದಿನ ಬಿಡ್ತಾರೆ, that's completely all right. ಕಾರಣಗಳು ನಾನು ಆವಾಗಲೇ ಹೇಳಿದೆ, ಫುಡ್ ನಿಯೋಫೋಬಿಯಾ ಇರಬಹುದು, ಅಥವಾ ಟೀತಿಂಗ್ ಇರಬಹುದು, ಅಥವಾ ಮಗುಗೆ ಏನೋ ಒಂದು ಇಂಟ್ರೆಸ್ಟ್ ಇಲ್ಲದೆ ಇರ್ಬೋದು ಆ ತರಕಾರಿ ಅಥವಾ ಆ ಒಂದು ಕನ್ಸಿಸ್ಟೆನ್ಸಿಗೆ. ಸೊ ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಕಾರಣ, ಇಷ್ಟೆಲ್ಲ ಕಾರಣಗಳು ಮಗು ಊಟ ಮಾಡದೇ ಇರೋದಕ್ಕೆ. ಆ್ಯಂಡ್ ಒಂದು ವರ್ಷ ಆದಮೇಲೆ ಮಗು ಊಟನೇ ಸರಿಯಾಗಿ ಮಾಡ್ತಿಲ್ಲ, ಎರಡು ವರ್ಷ ಆದಮೇಲೆ ಊಟನೇ ಸರಿಯಾಗಿ ಮಾಡ್ತಿಲ್ಲ, ಗ್ರೋತ್ ಅಂತೂ ಆಗ್ತಾನೆ ಇಲ್ಲ, ಅಷ್ಟೇ ಇದ್ದಾನೆ ಹೈಟು, ಅಷ್ಟೇ ಇದೆ ವೆಯ್ಟ್ ಅಂತ ನೀವು ಹೇಳ್ತಿದ್ರೆ ಅಥವಾ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ರೆ ಮಗುವಿನ ಗ್ರೋತ್ ರೇಟ್ ಒಂದು ವರ್ಷ ಆದಮೇಲೆ ಕಂಪ್ಲೀಟ್ ಸ್ಲೋ ಆಗುತ್ತೆ. This is completely all right. ಹಾಗಂತ ಭಯ ಪಡಬೇಡಿ, ನನ್ನ ಮಗು ಡೆವಲಪ್ಮೆಂಟೇ ಆಗ್ತಿಲ್ಲ ಅಂತ. ನಂಗೆ ತುಂಬ ಮೆಸೇಜಸ್ಸು ರಿಸೀವ್ ಆಗುತ್ತೆ, ನನ್ನ ಮಗು ಡೆವಲಪ್ಮೆಂಟೇ ಆಗ್ತಿಲ್ಲ ಮೇಡಮ್, ಏನು ಅಂತ ಗೊತ್ತಾಗ್ತಿಲ್ಲ, ಬ್ರೈನ್ ಡೆವಲಪ್ಮೆಂಟು ಆಗ್ತಿಲ್ಲ ಅಂತ ಕೇಳ್ತಾರೆ. ನೀವು ಆ ರೀತಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇದು ಕಂಪ್ಲೀಟ್ ಪ್ರತಿಯೊಂದು ಮಗುನೂ ಎಕ್ಸ್ಪೀರಿಯನ್ಸ್ ಮಾಡುವಂತಹ ಒಂದು ಸ್ಟೇಜ್ ಇದು. ಆ್ಯಸ್ ಅ ಪೇರೆಂಟಾಗಿ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇನ್ನೊಂದು ಏನು ತುಂಬ ಇಂಪಾರ್ಟೆಂಟಾಗಿ ಅರ್ಥ ಮಾಡ್ಕೋಬೇಕು ಅಂತಂದರೆ, ಆ ಮಗು ನೋಡು ಎಷ್ಟು ಚೆನ್ನಾಗಿ ತಿನ್ನುತ್ತೆ, ಎಲ್ಲ ತಿನ್ನುತ್ತೆ ಆ ಮಗು, ನಮ್ಮ ಮಗು ಅಂತೂ ಏನು ಕೊಡ್ ಏನೂ ತಿನ್ನಲ್ಲ, ಏನು ಕೊಟ್ಟರು ತಿನ್ನಲ್ಲ, ಈ ರೀತಿ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಪ್ರತಿ ಒಂದು ಮಗುನೂ ವಿಭಿನ್ನವಾಗಿರುತ್ತೆ. ಆ ಮಗು ತಿಂತಿದೆ ಅಂತಂದರೆ ಅವರ ಒಂದು ಡಿಫ್ರೆಂಟ್ ಅಪೆಟೈಟ್ ಇರುತ್ತೆ. ಒಂದೊಂದು ಮಕ್ಕಳು ಚೆನ್ನಾಗಿ ಊಟ ಮಾಡ್ತಾರೆ, ಒಂದೊಂದು ಮಕ್ಕಳು ಚೆನ್ನಾಗಿ ಊಟ ಮಾಡೋದಿಲ್ಲ.
ನಿಮಗೆ ತುಂಬ ಒಂದು ಮಗು ವೆಯ್ಟಲ್ಲಿ ತುಂಬ ಲಾಸ್ ಆಗ್ತಿದೆಯಾ ವೆಯ್ಟು, ಮಗು ಏನೂ ತಿಂತಿಲ್ವಾ, ಆವಾಗ ನೀವು ಒಂದ್ಸಲ ನಿಮ್ಮ ಪೀಡಿಯಾಟ್ರಿಷನ್ಸ್ನ ಕನ್ಸಲ್ಟ್ ಮಾಡಿ, ಬೇರೆ ಮಕ್ಳ ಜೊತೆ ಕಂಪ್ಯಾರಿಸನ್ ಮಾಡಿ. ನನ್ನ ಮಗುನೂ ಸೇಮ್ ವಯಸ್ಸು, ಆ ಮಗುನೂ ಸೇಮ್ ವಯಸ್ಸು, ಆ ಮಗು ವೆಯ್ಟ್ ಹದಿಮೂರು ಕೆ ಜಿ ಇದೆ, ನನ್ನ ಮಗು ಬರೀ ಒಂಬತ್ತು ಕೆ ಜಿ ಇದೆ. ಏನಪ್ಪ ಅಂತಂದರೆ ವೆಯ್ಟ್ ಎಲ್ಲ ಡಿಟರ್ಮೈನ್ ಆಗೋದು ಮಗುಗೆ ಜೆನೆಟಿಕ್ಸು, ಅವರ ಎನ್ವೈರ್ಮೆಂಟು ಆ್ಯಂಡ್ ಅವರ ತಿನ್ನುವಂತಹ ಡಯಟಲ್ಲಿ. ಮಗು ತಿಂತಿಲ್ಲ ಅಂತಂದರೆ ನೀವು ಸರಿಯಾಗಿ ಕೊಡ್ತಿಲ್ಲ ಅಂತಲೂ ಅರ್ಥ ಅಲ್ಲ. ಆ್ಯಂಡ್ ಕೆಲವು ಮನೆಗಳಲ್ಲಿ ಬ್ಲೇಮ್ ಮಾಡ್ತಾರೆ, ನೀನೇ ಸರಿಯಾಗಿ ತಿನ್ನಿಸ್ತಿಲ್ಲ, ನೀನು ಏನು ಮಾಡ್ತಿಲ್ಲ ಸರಿಯಾಗಿ, ಅದಕ್ಕೆ ಟೇಸ್ಟ್ ಇದ್ದರೆ ತಾನೇ ಮಗು ತಿನ್ನೋದು ಅಂತ ಬ್ಲೇಮ್ ಮಾಡ್ತಾರೆ. ಆ ರೀತಿ ಬ್ಲೇಮ್ ಮಾಡ್ತಿದ್ರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ ಆ್ಯಂಡ್ ತೋರಿಸಿ ಈ ವಿಡಿಯೋನ, ದಟ್ ಮಗು ಯಾಕೆ, ಮಕ್ಕಳು ಯಾಕೆ ಒಂದು ವರ್ಷ ಆದಮೇಲೆ ಅವರ ಗ್ರೋತ್ ರೇಟ್ ಸಹ ಕಡಿಮೆ ಆಗುತ್ತೆ, ವೆಯ್ಟ್ ಅಷ್ಟೇ ಇರ್ತಾರೆ, ಎರಡು ವರ್ಷ ಆದರೂ ಒಂಬತ್ತು ಕೆ ಜಿ, ಮೂರು ವರ್ಷ ಆದರೂ ಒಂಬತ್ತು ಕೆ ಜಿ, ಒಂದು ವರ್ಷದಲ್ಲೂ ಒಂಬತ್ತು ಕೆ ಜಿ, ಇದೆಲ್ಲ ಕಂಪ್ಲೀಟ್ಲಿ ಕಾಮನ್. ಇದೇ ಕಾರಣಕ್ಕೆ ಮಕ್ಕಳು ಊಟ ಮಾಡ್ತಿರೋದಿಲ್ಲ. ಈ ಎಲ್ಲ ಕಾರಣ ಅರ್ಥ ಆದಮೇಲೆ ಆದ್ರೂ ದಯವಿಟ್ಟು ಅಮ್ಮಂದಿರು ಟೆನ್ಷನ್ನ ಬಿಡಿ. ಮಕ್ಕಳಿಗೆ ಅವರಿಗೆ ಏನು ಬೇಕು ಅನ್ನೋದು ಡಿಸೈಡ್ ಮಾಡೋದಕ್ಕೆ ಎಬಿಲಿಟಿ ಇರುತ್ತೆ. Yes Aditi, two minutes. And ಯಾವುದು ಫೇವ್ರೆಟ್ ಅನ್ನೋದು ಅವರು ಹೇಳ್ತಾರೆ, ಫೋರ್ಸ್ ಮಾಡಬೇಡಿ ಇದನ್ನು ತಿನ್ನಲೇಬೇಕು ನೀನು ಅಂತ. ಅದಾದಮೇಲೆ ಪೋರ್ಷನ್ಸ್ನ ನೀವು ಡಿಸೈಡ್ ಮಾಡೋಕ್ಕೆ ಹೋಗ್ಬಿಡಿ, ಒಂದು ಇಷ್ಟು ಅನ್ನ ತಿನ್ನಬೇಕು, ಇಷ್ಟು ತರಕಾರಿ ತಿನ್ನಬೇಕು, ಆ ರೀತಿ ಮಾಡೋಕ್ಕೆ ಹೋಗ್ಬಿಡಿ. ಅವ್ರು ಎಷ್ಟು ತಿಂತಾರೋ ಅಷ್ಟನ್ನು ಕೊಡಿ. ಆ್ಯಂಡ್ ನ್ಯೂಟ್ರಿಷನ್, ಬ್ಯಾಲೆನ್ಸ್ ನ್ಯೂಟ್ರಿಷನ್ನ ಟ್ರೈ ಮಾಡಿ ನೀವು. ಪ್ರೋಟೀನು ಅವರ ಒಂದು ಫುಡಲ್ಲಿ ಕಾರ್ಬ್ಸು, ಫ್ಯಾಟ್ಸು, ಪ್ರೋಟೀನ್ ಇದು ಎಲ್ಲನೂ ಮಗುವಿನ ಡಯಟಲ್ಲಿ ಇದ್ದರೆ ಅವ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್, ವೆರೈಟಿ ಮಾಡಿಕೊಡಿ, ಅವ್ರಿಗೆ ಇಷ್ಟ ಆಗೇ ಆಗುತ್ತೆ. ಮಕ್ಕಳು ತಿಂದೇ ತಿಂತಾರೆ. ಒಂದೇ ಕನ್ಸಿಸ್ಟೆನ್ಸಿ ಕೊಡೋದು, ಒಂದೇ ರೀತಿ ಫುಡ್ ಕೊಡೋದು ಅವ್ರಿಗೂ ಬೋರ್ ಆಗುತ್ತೆ. ಅವ್ರಿಗೂ ಡಿಫ್ರೆಂಟ್ ಡಿಶಸ್ ಬೇಕು, ಡಿಫ್ರೆಂಟ್ ವೆರೈಟೀಸ್ ಬೇಕು. ಇದನ್ನು ನೀವು ಟ್ರೈ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ನಾನಂತೂ ಸಾಕಷ್ಟು ಅಮ್ಮಂದಿರಿಗೆ ಈ ಒಂದು ಪ್ರಶ್ನೆನ ಈ ವಿಡಿಯೋ ಮುಖಾಂತರ ಹೇಳ್ತಿದ್ದೀನಿ. ಪ್ರತಿಯೊಬ್ಬ ಮಗುನೂ ವಿಭಿನ್ನವಾಗಿರುತ್ತೆ ಆ್ಯಂಡ್ ಭಯ ಪಡಬೇಡಿ, ಮಕ್ಕಳು ಆರಾಮಾಗಿ ಡೆವಲಪ್ಮೆಂಟ್ ಆಗ್ತಿರ್ತಾರೆ. ಅವರ ಫಿಸಿಕಲ್ ಡೆವಲಪ್ಮೆಂಟಲ್ಲಿ ಏನಾದರೂ ಸ್ವಲ್ಪ ಕಡಿಮೆ ಆಗಿದೆ, ಮಗು ನಡೆಯೋದು ಕಡಿಮೆ ಆಗ್ತಿದೆ, ಅಥವಾ ಅವ್ರಿಗೆ ತುಂಬ ನಿಶಕ್ತಿ ಇದೆ, ನಿಂತ್ಕೊಳ್ಳೋದಕ್ಕೆ ಶಕ್ತಿ ಇಲ್ಲ, ತುಂಬ ಒಂದು ಆ್ಯಕ್ಟಿವ್ ಆಗೇ ಇಲ್ಲ ಅಂತಂದಾಗ ದಯವಿಟ್ಟು ಪೀಡಿಯಾಟ್ರಿಷನ್ಸ್ನ ಕನ್ಸಲ್ಟ್ ಮಾಡಿ. ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಇದು ನಾರ್ಮಲ್, ಆ ರೀತಿ ಮಾಡೋಕ್ಕೆ ಹೋಗ್ಬಿಡಿ. ನಿಮ್ಮ ಒಂದು ನಿರ್ಧಾರ is the final, don't compare ಅಷ್ಟೇ ನಾನು ಹೇಳ್ತಿರೋದು, ಬೇರೆ ಮಗುಗೆ ಕಂಪೇರ್ ಮಾಡೋಕ್ಕೆ ಹೋಗ್ಬಿಡಿ. I hope video ನಿಮಗೆ ಇಷ್ಟ ಆಗಿದೆ, ಮಾಹಿತಿ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಅಮ್ಮಂದಿರಿಗಾಗಿ ಮಾಹಿತಿ ನಾನು ನನ್ನ ಯೂಟ್ಯೂಬ್ ಚಾನೆಲ್ ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ ಯೂಟ್ಯೂಬ್ ಚಾನಲಲ್ಲಿ ಕೊಡ್ತಾ ಹೋಗ್ತೀನಿ. ನೀವಿನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಸ್ಟ್ ಟೈಮ್ ವೀಡಿಯೋಸ್ನ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಅದಿತೀಸ್ ಒಂದು ಡೆವಲಪ್ಮೆಂಟ್ ಇರಬಹುದು, ಅವರ ಒಂದು ಫುಡ್ ರೊಟೀನ್, ಅವರ daily routine and rhymes, work sheets, stories, ಅಯ್ಯೋ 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 ಕಂದ ಕುಳ್ಳ, ರೈಮ್ಸು, ಸ್ಟೋರೀಸು, ಅದಾದಮೇಲೆ ವರ್ಕ್ ಶೀಟ್ಸು, ಪ್ರತಿದಿನದ ಆ್ಯಕ್ಟಿವಿಟೀಸು, ಯಾವ ರೀತಿ ಮಕ್ಕಳನ್ನ ಎಂಗೇಜ್ ಮಾಡಬೇಕು, ಎಲ್ಲ ಒಂದು videos Aditi Krishna YouTube channel. Please ಅರ್ಥ ಮಾಡ್ಕೊಳ್ಳಿ, Aditi Krishna YouTube channel, spelling A D H I T H I Krishna YouTube channel. ನೀವು ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಸಿಕ್ಕಿಲ್ಲ ಅಂತಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೀವು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. It's definitely helpful for all parents, ಯಾವ ಯಾವ ಮನೆಯಲ್ಲಿ ಮಕ್ಕಳಿದ್ದಾರೆ. ಆ್ಯಂಡ್ ಸೆಕೆಂಡ್ ಬೇಬಿ ಆದಮೇಲೆ ನಾನು second babies from birth, Aditi ಹುಟ್ಟಿದಾಗ ನನಗೆ ಇವಾಗ ವೀಡಿಯೋ ಇದೆಲ್ಲ ನನಗೆ ಪ್ಲ್ಯಾನೇ ಇರಲಿಲ್ಲ. ಸೊ ನಾನು ವೀಡಿಯೋಸ್ ಮಾಡ್ಕೊಂಡಿಲ್ಲ. ಅದಿತಿಗೆ ಏನೇನು ಮಾಡಿದ್ದೆ, ಅವರ ಒಂದು ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗುವಂತಹ ಆ್ಯಕ್ಟಿವಿಟೀಸ್ನ ಸೆಕೆಂಡ್ ಬೇಬಿಗೂ ಮಾಡಿ ಆ ವೀಡಿಯೋಸ್ನ ನಿಮಗೆ ಶೇರ್ ಮಾಡ್ತೀನಿ. ಆ ವೀಡಿಯೋಸ್ ನೀವು ನೋಡಬೇಕು ಅಂತಂದರೆ ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಬೇಕಾಗುತ್ತೆ. ಯಾಕಂತಂದರೆ ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲಲ್ಲಿ ಚೈಲ್ಡ್ ರಿಲೇಟೆಡ್ ಕಂಟೆಂಟ್ ಮಾತ್ರ ನಾನು ಅಪ್ಲೋಡ್ ಮಾಡ್ತೀನಿ. ಇದೇ ಚಾನಲಲ್ಲಿ ನಾನು ಎರಡೂ ಮಾಡೋಕ್ಕಾಗಲ್ಲ, ಮಾಮ್ ರಿಲೇಟೆಡ್ ಚೈಲ್ಡ್ ರಿಲೇಟೆಡ್ ಎರಡು ಸಪ್ರೇಟಾಗೇ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಈ ಚಾನಲ್ಲು ಸಹ ಚಿಲ್ಡ್ರನ್ ಯೂಟ್ಯೂಬ್ ಚಾನಲ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕಾಗಿದೆ. I hope ನಾನು ಸಾಕಷ್ಟು ಅಮ್ಮಂದಿರಿಗೆ ಹೆಲ್ಪ್ ಮಾಡ್ತಿದ್ದೀನಿ ಅನ್ನುವಂತಹ ಭರವಸೆಯಲ್ಲಿ ನಿಮ್ಮನ್ನು ಕೇಳ್ತಾ ಇದ್ದೀನಿ that please keep supporting by like the video and subscribe ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವೀಡಿಯೋಸ್ನ ಶೇರ್ ಮಾಡಿ. ಯಾರಿಗೆ ನೆಸೆಸಿಟಿ ಇದೆಯೋ ಅವ್ರಿಗೆ ವೀಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. Aditi, bye bye, thanks for watching, love you all.
Bye. Bye.